Bengaluru ಮಹಾನಗರದ ಎಸ್ಕೆ ಗಾರ್ಡನ್ನಲ್ಲಿರುವ ನಲವತ್ತೈದು ವರ್ಷಗಳ ಪುರಾತನ ಹಳೆಯ ದೇವಸ್ಥಾನವಾದ ಶ್ರೀ ಮುತ್ತು ಮಾರಿಯಮ್ಮ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಸುಮಾರು ಕಾರ್ಯಕ್ರಮಗಳು ಜರುಗ್ತಾ ಬಂದಿವೆ. ಹಾಗೆಯೇ ಆಷಾಢ ಮಾಸದಲ್ಲಿ ನಲವತ್ತು ದಿನಗಳ ಪರ್ಯಂತ ಮಾರಿಯಮ್ಮ ದೇವಿಗೆ ವಿಶೇಷ ಅಲಂಕಾರ ಹಾಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ. ಇನ್ನು ಈ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳಾದ ಸಿ ಸಂಪತ್ ಅವರು, ಪ್ರೆಸಿಡೆಂಟ್ ಆದ ಸೂರ್ಯಕಾಂತ್, ಧರ್ಮಕರ್ತರು ಆರ್ ಶ್ರೀ ಧರ್ಮಯ್ಯ, ಖಜಾಂಚಿಯಾದ ಸೆಂದಿಲ್ ಕುಮಾರ್ ಮತ್ತು ಮುತ್ತು ಮಾರಿಯಮ್ಮ ದೇವಸ್ಥಾನದ ಎಲ್ಲಾ ಟ್ರಸ್ಟ್ ಕಮಿಟಿಯವರು, ಭಕ್ತರು ಹೆಚ್ಚಿನ ಮಟ್ಟದಲ್ಲಿ ಈ ದೇವಸ್ಥಾನವನ್ನು ಬೆಳೆಸಲು ಸಹಕರಿಸುತ್ತಿದ್ದಾರೆ. ವರದಿ Prajwal Hiremath, T V twenty Kannada news, Bengaluru.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.